ಅತ್ಯಂತ ಪೂಜನೀಯ ಸ್ಥಾನ ಹೊಂದಿರುವ ತುಳಸಿ ಅಪಾರ ಔಷಧೀಯ ಗುಣಗಳಿಂದಲೂ ಸಂಪದ್ಭರಿತವಾಗಿದೆ. ವಿವಿಧ ವಿಟಮಿನ್ಸ್, ಖನಿಜಗಳಿಂದ ಸಮೃದ್ಧವಾಗಿರುವ ತುಳಸಿ ಬಹು ಉಪಯೋಗಿ ಮೂಲಿಕೆ. ಆ ನಿಟ್ಟಿನಲ್ಲಿ ತುಳಸಿಯ ಆರೋಗ್ಯ ಲಾಭಗಳ ವಿವರ ಇಲ್ಲಿದೆ.
ತುಳಸಿಯಲ್ಲಿ ಯಾವ್ಯಾವ ವಿಟಮಿನ್, ಖನಿಜಗಳಿವೆ ಗೊತ್ತಾ? ಭಾರತದಲ್ಲಿ ತುಳಸಿ ಗಿಡಕ್ಕೆ ಎಲ್ಲ ಗಿಡಗಳಿಗಿಂತ ಪವಿತ್ರವಾದ ಸ್ಥಾನವನ್ನ ನೀಡಲಾಗಿದೆ. ನಮ್ಮ ಪೂರ್ವಜರ ಕಾಲದಿಂದ ತುಳಸಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗುತ್ತೆ. ಹೀಗಾಗಿ ಇದನ್ನ ವೃಂದ ಎಂದು ಪ್ರೀತಿಯಿಂದ ಕರೀತಾರೆ. ಮನೆಯಂಗಳದಲ್ಲಿ ಒಂದು ಹಸಿರಾದ ತುಳಸಿ ಬೆಳೆದಿದ್ರೆ ಪ್ರತಿದಿನ ನೋಡುವ ಕುಟುಂಬಸ್ಥರ ಸಂತಸವೇ ಬೇರೆ ಇರುತ್ತೆ. ಆದ್ರಿಂದಲೇ ನಿತ್ಯ ಸ್ನಾನದ ನಂತರ ಸಮೃದ್ಧಿ ಮತ್ತು ಶಾಂತಿಗಾಗಿ ತುಳಸಿಗೆ ಪೂಜೆ ಮಾಡಲಾಗುತ್ತೆ. ತುಳಸಿ ನೋಡೋದಕ್ಕೆ ಚಿಕ್ಕದಾಗಿದ್ರು ಮೈ ತುಂಬಾ ಔಷಧದ ಗುಣಗಳನ್ನ ಹೊಂದಿದೆ. ಸದ್ಯ ಈ ಅಮೂಲ್ಯ ಗಿಡದಿಂದ ನಮ್ಗೇನು ಪ್ರಯೋಜನಗಳು ಆಗತ್ತೆ ಎಂಬುದನ್ನ ನಾವೀಗ ನೋಡೋಣ. ತುಳಸಿ ಗಿಡ ಔಷಧಿ ಗುಣಗಳನ್ನ ಮೈಗೂಡಿಸ್ಕೊಂಡು ಬೆಳೆಯುತ್ತೆ. ಜೊತೆಗೆ ಇದು ನಮ್ಮ ಆರೋಗ್ಯಕ್ಕೂ ಉತ್ತಮವಾದ ಮೂಲಿಕೆಯಾಗಿದೆ ಅಂತ ಹೇಳಬಹುದು. ಮೆಗ್ನೀಷಿಯಂ ಮತ್ತು ಪೊಟ್ಯಾಷಿಯಂನಂತಹ ಖನಿಜಗಳ ಉತ್ತಮ ಮೂಲವಾಗಿದೆ. ಫೈಬರ್ ಮತ್ತು ಪ್ರೋಟೀನ್ನಿಂದ ಸಮೃದ್ಧವಾಗಿದ್ದು ತುಳಸಿಯನ್ನ ಹಾಗೆ ತಿನ್ನಬಹುದು ಅಥವಾ ಚಹಾದಲ್ಲಿ ಕುದಿಸಿ ಸೇವನೆಯೂ ಮಾಡಬಹುದು. ಇದರಿಂದ ನಮಗೆ ಅನೇಕ ಲಾಭಗಳಿವೆ. ಇಂದಿನ ಕಂಪ್ಯೂಟರ್, ಮೊಬೈಲ್ ಕಾಲದಲ್ಲಿ ಒತ್ತಡ ನಿವಾರಣೆ ತುಸು ಕಷ್ಟಕರ. ಆದ್ರೆ ಬಹಳ ಹಿಂದಿನಿಂದ ತುಳಸಿ ನಮ್ಮ ಒತ್ತಡ ನಿವಾರಣೆ ಮಾಡೋದ್ರ ಜೊತೆಗೆ ಮನಸ್ಸನ್ನ ಶಾಂತಗೊಳಿಸೋದಕ್ಕೆ ಪ್ರಸಿದ್ಧಿ. ಮನೆಯಲ್ಲಿ ತುಳಸಿ ಜೊತೆ ಇನ್ನಷ್ಟು ಸಣ್ಣ ಸಣ್ಣ ಗಿಡಗಳನ್ನ ಬೆಳೆಸಿದ್ರೆ ಮನಸ್ಸಿಗೆ ಮುದ ನೀಡೋದ್ರ ಜೊತೆಗೆ ಒತ್ತಡವನ್ನ ಕೂಡ ನಿವಾರಿಸುತ್ತೆ. ಹೆದರಿಕೆ, ಭಯ ಕಡಿಮೆ ಮಾಡುವಲ್ಲಿ ತುಳಸಿ ಕೂಡ ಒಂದು. ತುಳಸಿಯು ಮೆದುಳಿನಲ್ಲಿ ಡೊಪಮೈನ್ ಹಾಗೂ ಸೆರೋಟೊನಿನ್ ಎಂಬ ಸಮತೋಲನವನ್ನ ಮಾಡುತ್ತೆ. ತುಳಸಿ ಎಲೆ ತಿನ್ನೋದ್ರಿಂದ ಮನಸ್ಸು ಶಾಂತದಿಂದ ಇರುತ್ತೆ. ಇದು ನಿದ್ರಾಹೀನತೆ, ಖಿನ್ನತೆ ಮತ್ತು ಭಯದ ಆತಂಕಗಳನ್ನ ಕಡಿಮೆ ಮಾಡುವಲ್ಲಿ ಸಹಾಯ ಮಾಡುತ್ತೆ. ಇದರಲ್ಲಿ ಸತು, ವಿಟಮಿನ್ ಸಿ ಇರೋದ್ರಿಂದ ಬ್ಯಾಕ್ಟೀರಿಯಾ, ಶಿಲೀಂಧ್ರ ವಿರೋಧಿಯಾಗಿ ವರ್ತಿಸುತ್ತೆ. ಈ ಸಸ್ಯದ ಕೆಲವು ಎಲೆಗಳನ್ನ ಕುದಿಸೋದ್ರಿಂದ ನಮ್ಮಲ್ಲಿ ತ್ವರಿತ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ತುಳಸಿಯು ಹೇಗೆ ನಮ್ಮ ದೇಹಕ್ಕೆ ಉಪಯೋಗ ಅಂತ ಕೇಳಿದ್ರೆ ನೋಡಿ, ತುಳಸಿ ಕರುಳಿನಲ್ಲಿನ ಉರಿಯೂತವನ್ನ ಶಾಂತಗೊಳಿಸುತ್ತೆ. ಕರುಳಿನಲ್ಲಿನ ಉತ್ತಮ ಬ್ಯಾಕ್ಟೀರಿಯಾದ ಪರವಾಗಿ ಇದಿರುತ್ತೆ. ತುಳಸಿಯಲ್ಲಿನ ಫೈಟೋಕೆಮಿಕಲ್ಸ್ ಶ್ವಾಸಕೋಶ, ಚರ್ಮ ಮತ್ತು ಲಿವರ್ ಅಂದ್ರೆ ಯಕೃತ್ತಿನ ಕ್ಯಾನ್ಸರ್ ಅಪಾಯವನ್ನ ಕಡಿಮೆ ಮಾಡುತ್ತೆ. ನೀವು ಮೂತ್ರಪಿಂಡದ ಕಲ್ಲುಗಳಿಂದ ಬಳಲ್ತಾ ಇದ್ರೆ ತುಳಸಿ ಸೌಮ್ಯ ಮೂತ್ರವರ್ಧಕವಾಗಿ ಕೆಲಸ ಮಾಡುತ್ತೆ. ನಮ್ಮ ರಕ್ತದಲ್ಲಿನ ಯೂರಿಕ್ ಆಮ್ಲದ ಮಟ್ಟವನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಅಸಿಟಿಕ್ ಆಮ್ಲವು ಕಲ್ಲುಗಳನ್ನ ಒಡೆಯೋದಕ್ಕೆ ಸಹಾಯ ಮಾಡಿ ದೇಹದಿಂದ ಸುಲಭವಾಗಿ ಹೊರಹಾಕೋದಕ್ಕೆ ಸಹಾಯ ಮಾಡುತ್ತೆ. ತುಳಸಿಯನ್ನ ಪಾಟ್ಗಳಲ್ಲಿ ಬೆಳೆಸಿ ಮನೆಯಂಗಳದಲ್ಲಿ ಬೆಳೆಸುವುದು ಮೊದಲಿಂದಲೂ ಇದೆ. ಆದ್ರೆ ಈಗೀಗ ಇದನ್ನ ಮನೆ ಮುಂದೆ, ಕಾಂಪೌಂಡ್ ಮೇಲೆ, ಟೆರಸ್ ಮೇಲೆ, ಟಿಪಾಯ್ ಮೇಲೆ ಬೆಳೆಸಲಾಗುತ್ತೆ. ಯಾಕಂದ್ರೆ ಕೆಲಸದ ಒತ್ತಡದಲ್ಲಿ ನಮ್ಗೆ ಉಲ್ಲಾಸ ಭರಿತವಾಗಿ ಕಾಣುತ್ತೆ. ಕೆಲಸ ಮಾಡುತ್ತಲೇ ತುಳಸಿಯ ಒಂದು ಎಲೆ ಬಾಯಲ್ಲಿ ಹಾಕೊಂಡ್ರೆ ಮನದಲ್ಲಿ ಮೋಹಕತೆ ವೃದ್ಧಿಸುತ್ತೆ. Desk bureau, Zee Kannada news.